ಹಾಂ, ಅಲ್ಲ ಇಲ್ಲಿ ಕೊಡೋದಕ್ಕೆ
ಏನ್ ಸರ್
ಮಾಡಿ ಮಾಡಿ. ಯಾವ್ರವ್ರಣ್ಣ ನೀವು? ಕೊಳ್ಳೇಗಾಲ. ಎಲ್ಲ ಎಲ್ಲ ಎಲ್ಲ
ಒಂದೊಂದೇನು ಕಡಿಮೆ ಆಗೋಯ್ತದ, ವೇಟ್ಲೆಸ್ ಆಗೋಯ್ತದ.
ಹಾಂ, ಹಾಂ ಹಾಂ ಹಾಂ.
ಆಯ ಉಳ್ಕೊಂಡ್ರೆ ಡಬ್ರಿಯಲ್ಲಿ
Loki Sanchari ಅಂತ ಯೂಟ್ಯೂಬ್ ಚಾನಲ್. ಏನ್ ಅನ್ಸುತ್ತೆ ನಿಮ್ಗೆ ಇಷ್ಟು ಜನ ಬಂದು ಊಟ ತಿಂಡಿ ಮಾಡ್ಕೊಂಡು ಹೋಯ್ತಾರಲ್ಲ?
ನಮ್ಮ ಜನ ಇಲ್ಲದೆ ಕಷ್ಟ, ಬೇಜಾರು.
ಬೇಜಾರು. ಜನ ಬಂದು ಊಟ ಮಾಡ್ಕೊಂಡು ಹೋದಷ್ಟು ಖುಷಿ.
ಜನ ಖುಷಿ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮಲೆ ಮಹದೇಶ್ವರ ಬೆಟ್ಟದಲ್ಲಿ ನಡೆಯುವಂತಹ ಪ್ರಮುಖವಾದ ಕಾರ್ಯಕ್ರಮಗಳನ್ನು ಏನೇನು ನಡೀತದೆ, ರಥೋತ್ಸವ ಇರ್ಬೋದು, ಕೊಂಡೋತ್ಸವ ಇರ್ಬೋದು, ಹಾಗೆ ಇಲ್ಲಿ ಬಂದಿರತಕ್ಕಂಥ ಪರಿಸರ ಜನಗಳು ಯಾವ ರೀತಿ ಇರ್ತಾರೆ ಏನು ಅನ್ನೋದು ಎಲ್ಲನೂ ಸಾಕಷ್ಟು ನನ್ನ ಕೈಲಾದಷ್ಟು ನಾನು ವಿಡಿಯೋ ಮಾಡಿ ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ ಗುಡ್ಡನ ಬಿಡಿಸಿದ್ದಾರೆ, ಅದರ ಪೂಜೆ ಭಿಕ್ಷಾಟನೆ ಮಾಡ್ತಾಯಿದ್ದಾರೆ.
ಮಾದಪ್ಪನ ಗುಡ್ಡನ್ ಬಿಡಿಸ್ತಿರೋದು ಅದೆಲ್ಲ. ಕಾಫಿ ಕುಡಿಯೋದ್ರಿಂದ ನಮ್ಮ ದಿನಚರಿ ಪ್ರಾರಂಭ ಆಗ್ತಾ ಇದೆ. ಮಹದೇಶ್ವರ ಬೆಟ್ಟ ಇನ್ನೂ ತಿಂಡಿಗೆ ಹೋಗಿಲ್ಲ. ಈಗ ನಮ್ಮ ಮೊದಲನೇದಾಗಿ ಫಸ್ಟ್ ಒಂದು ಕಾಫಿ ಕುಡಿದ್ರೆ ಫ್ರೆಶ್ಶು ಕಾಫಿ ಕುಡ್ಕೊಂಡು ಈಗ ತಿಂಡಿಗೆ ಹೋಗ್ತಾ ಇದ್ದೀವಿ.
ಹಾಗೆ ಸ್ನೇಹಿತರೆ, ದೇವಸ್ಥಾನದ ಕಡೆಗೆ ಹೋಗೋಣ ಅಂತ ಹೊರಟಿದ್ದು. ಇಲ್ಲಿ ಒಂದು ಮೆರವಣಿಗೆ ಬರ್ತಾಯಿದೆ. ಮದುವೆ ಗಂಡು ಹಾಗೂ ಮದುವೆ ಹೆಣ್ಣನ್ನು ಮೆರವಣಿಗೆ ಮಾಡ್ಕೊಂಡು ಕರ್ಕೊಬತ್ತಿದ್ದಾರೆ. ಇದೇನಪ್ಪ ಇದು ಮದುವೆ ಗಂಡು ಮದುವೆ ಹೆಣ್ಣು ಅಂತೀರಾ? ಹೌದು ಸ್ನೇಹಿತರೆ, ನೋಡಿ ಇಲ್ಲಿ ಚಿಕ್ಕ ಮಕ್ಕಳನ್ನ ಮದುವೆ ಗಂಡು ಹಾಗೂ ಮದುವೆ ಹೆಣ್ಣಿನ ವೇಷವನ್ನು ಹಾಕಿ ಮೆರವಣಿಗೆ ಮೂಲಕ ಕರ್ಕೊಂಡು ಹೋಗ್ತಾ ಇದ್ದಾರೆ. ಏನಂದರೆ ಬಂದಿರತಕ್ಕಂಥ ಪರಿಚಯ ಜನಗಳು ಇಲ್ಲಿ ಎಲ್ಲ ಸೇರಿ ಅಡುಗೆ ಮಾಡುವಂಥ ಒಂದು ಕಾರ್ಯಕ್ರಮ ಇರುತ್ತೆ, ಪರು ಮಾಡೋದು ಅಂತ ಹೇಳ್ತಾರೆ. ಆ ಅಡುಗೆ ಮಾಡುವಂಥ ಕಾರ್ಯಕ್ರಮಕ್ಕೆ ಮುಂಚೆನೇ ಇಲ್ಲಿ ಬಂದು ನೀರನ್ನು ತಗೊಂಡು ಪೂಜೆ ಮಾಡಿ ದೇವರ ದೇವ್ರು ತರೋದು ಅಂತ ಮಾಡ್ತಾರೆ. ಹಾಗೆ ಆ ಪೂಜೆ ಸಲ್ಲಿಸೋಕ್ಕೂ ಮುಂಚೆ ಇಲ್ಲಿ ಒಂದು ಗಂಡು ಮತ್ತು ಒಂದು ಹೆಣ್ಣಿನ ಮದುವೆ ಮಾಡಿ ಆ ಥರ ಒಂದು ಕಾರ್ಯಕ್ರಮದ ರೀತಿಯೇ ಮಾಡಿಕೊಂಡು ಆ ದೇವರ ಪೂಜೆ ಸಲ್ಲಿಸಿ ಆ ನೀರನ್ನು ತಲೆ ಮೇಲೆ ಹೊತ್ಕೊಂಡು ಹೋಗಿ ಆ ಪರು ಮಾಡೋ ಜಾಗದಲ್ಲಿ ಎಲ್ಲಿ ಅವರು ಒಂದು ಬಿಡಾರ ಒಂದು ರೂಮನ್ನು ಮಾಡ್ಕೊಂಡಿರ್ತಾರೆ, ಅಲ್ಲಿ ಹೋಗಿ ಅಡುಗೆಯನ್ನು ಮಾಡಿ ಅಲ್ಲಿ ಬಂದಿರತಕ್ಕಂಥ ಎಲ್ಲ ಜನಗಳು ಊಟವನ್ನು ಮಾಡ್ತಾರೆ. ಇದೊಂದು ನಮ್ಮ ಸ್ಥಳೀಯ ಆಚರಣೆಗಳು. ಈ ಥರ ಸ್ಥಳೀಯ ಆಚರಣೆಗಳು ತುಂಬ ಇದೆ ಸ್ನೇಹಿತರೆ. ಹಾಗೆ ನಿಮಗೆ ಎಲ್ಲ ವಿಡಿಯೋಗಳನ್ನ ತೋರಿಸಿದ್ರಿ. ಈಗ ದಾಸೋಹ ಭವನದ ಹತ್ರ ಹೋಗೋಣ. ನಿನ್ನೆ ಸಹ ನಿಮಗೆ ದಾಸೋಹ ಭವನದಲ್ಲಿ ಊಟ ಹೇಗಿರುತ್ತೆ ಅನ್ನೋದನ್ನು ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ. ನೋಡಿ, ಇದು ದಾಸೋಹ ಭವನದ ಪಕ್ಕದಲ್ಲಿ, ಅಂದರೆ ಹೊರಗಡೆ ಏನು ಊಟ ತಯಾರಿ ಮಾಡಿ ಇಲ್ಲಿ ಜನಗಳಿಗೆ ಕೊಡ್ತಾ ಇದ್ದಾರೆ. ಇದು ದಾಸೋಹ ಭವನದ ಪಕ್ಕದಲ್ಲೇ ಇರುವಂಥ ಒಂದು ತಾತ್ಕಾಲಿಕವಾಗಿ ಒಂದು ಶೆಡ್ಡನ್ನು ಹಾಕಿ ಈ ಜಾಗದಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನೋಡಿ, ಬಂದಿರತಕ್ಕಂಥ, ಯಾಕಂದರೆ ತುಂಬ ಜನ ಸೇರೋ ಅಂಥ ಜಾಗ, ಎಲ್ಲರಿಗೂ ದಾಸೋಹ ಭವನದಲ್ಲಿ ಜಾಗ ಇಲ್ಲ ಸಾಲಲ್ಲ ಅನ್ನೋ ಉದ್ದೇಶಕ್ಕೆ ಈ ಜಾಗದಲ್ಲಿ ಕೊಡ್ತಾ ಇದ್ದಾರೆ. ಸ್ನೇಹಿತರೆ ಬನ್ನಿ ನೋಡೋಣ ಹೇಗಿದೆ ಇಲ್ಲಿ ವಾತಾವರಣ ಹೇಗಿದೆ ಅನ್ನೋದನ್ನು ನೋಡೋಣ.
ಅಲ್ಲ, ಇಲ್ಲಿ ಕೊಡೋದಕ್ಕೆ ಮಾಡಿ ಮಾಡಿ ಹಾಕ್ಬೇಕಲ್ವಾ?
ಸ್ನೇಹಿತರೆ ನೋಡಿದ್ರಲ್ಲ ಇಲ್ಲಿ ಊಟನ ಹೇಗೆ ಬಡಿಸಿ ಕೊಡ್ತಾ ಇದ್ದಾರೆ ಅಂತ. ಸ್ನೇಹಿತರೆ, ದಾಸೋಹ ಭವನದ ಊಟ ಹೇಗಿರುತ್ತೆ, ಊಟದ ರುಚಿ ಎಲ್ಲವನ್ನ ಹೇಳಿದ್ದೀನಿ. ಆದರೆ ಊಟದ ತಯಾರಿ ಹೇಗಿರುತ್ತೆ ಅನ್ನೋದು ನಿಮಗೆ ಗೊತ್ತಾಗಬೇಕಲ್ವಾ? ಬನ್ನಿ, ಇಷ್ಟೆಲ್ಲ ತೋರಿಸಿದ ಮೇಲೆ ಊಟದ ತಯಾರಿ ಹೇಗಿರುತ್ತೆ, ಒಂದು ದಿನಕ್ಕೆ ಎಷ್ಟು ಜನಕ್ಕೆ ಅಡುಗೆ ಮಾಡ್ತಾರೆ ಅನ್ನೋದನ್ನು ಸಹ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಎಷ್ಟೋ ಜನ ಕೆಲಸಗಾರರು ಕೆಲಸ ಮಾಡ್ತಾ ಇದ್ದಾರೆ. ಬನ್ನಿ ನೋಡೋಣ ಒಳಗಡೆ ಎಲ್ಲ ಹೇಗಿರುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಹೇಗಿದ್ರು ಎಲ್ಲ ನೋಡ್ತಾ ಇದ್ದೀರಾ, ನನ್ನ ವಿಡಿಯೋ ನೋಡ್ತಾ ಇರೋರು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಹಾಗೆ ಒಂದು ಲೈಕ್ನು ಕೊಡಿ ಸ್ವಾಮಿ.
ಮಾಡಿ ಮಾಡಿ ಮಾಡಿ. ಹಾ, ಯಾವ್ರವ್ರಣ್ಣ ನೀವು? ಕೊಳ್ಳೇಗಾಲ. ಎಲ್ಲ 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 ಬರ್ತಾರೆ.
ಒಂದು ಇದ್ರಲ್ಲಿ ಎಷ್ಟು ಅಕ್ಕಿ ಹಾಕ್ತಾರಣ್ಣ?
150 KG ಒಂದು ಡಬ್ರಿ 150 KG.
ಒಂದು ಡಬ್ಬಿಗೆ 150 KG.
ಹಾಂ,
ಅಂದರೆ ತರಕಾರಿ ಗಿರ್ಕಾರಿ ಎಲ್ಲ ಸೇರಿ ಒಂದು 200 KG ಮೇಲೆ ಆಯ್ತು.
ಜಾಸ್ತಿ ಬರ್ತದೆ ತರಕಾರಿ. 50-100 KG ತರಕಾರಿ ಬೀಳ್ತದೆ. ಟೊಮೆಟೊ ಎಲ್ಲ ಸೇರಿ 100 KG ತರಕಾರಿ ಬೀಳ್ತದೆ.
ಹಾಂ ಹಾಂ, 100 KG ಎಲ್ಲ ಹೆಚ್ಚು ಕಮ್ಮಿ 250 KG ಐತೆ.
ಹಾಂ, ಈರುಳ್ಳಿ 250 KG ಬರ್ತದೆ. ಹೌದು.
ಹಾಂ,
ಈಗ ತರಕಾರಿ ಬೆಂದಾದ್ಮೇಲೆ ಕಡಿಮೆ ಆಗೋಯ್ತಲ್ಲ ವೇಟ್ ಅದು ಅಲ್ವಾ?
ಅದೇ ಅದೇ ಅದೇ.
ಈಗ ಬೆಂದಾದ್ಮೇಲೆ ಕಡಿಮೆ ಆಗೋಯ್ತದ, ವೇಟ್ಲೆಸ್ ಆಗೋಯ್ತದ.
ಹಾಂ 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 ಹಾಂ
ಆಯ ಉಳ್ಕೊಂಡ್ರೆ ಡಬ್ರಿಯಲ್ಲಿ ಉಳಿದು. ಈಗ ಒಂದು ಡಬ್ರಿಗೆ ಬರೀ ಅಕ್ಕಿನೇ ಸುರಿದು ಬಿಟ್ರೆ 10 ಕ್ವಿಂಟಲ್ ಹಾಕ್ಬೋದು.
ಹಾಂ ಹಾಂ ಹಾಂ, ಬರೀ ಅಕ್ಕಿ ಅನ್ನ ರೈಸ್ ಮಾಡಿದ್ರೆ.
ಅಕ್ಕಿನೇ ಸುರಿದು ಬಿಟ್ರೆ, ಹಾಂ ಹಾಂ ಅಲ್ಲಲ್ಲ, ಬರೀ ಅಕ್ಕಿನೇ ಸುರಿದ್ರೆ ಬೆಂದ್ರೆ 150 KG ಹಿಡಿಯೋದು.
ಅದೇ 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 ಅದೇ, ಸರಿ.
ಅದಕ್ಕೆ ಆ ಥರ ತರಕಾರಿ ನಾವು 100 KG ತರಕಾರಿ ಮೇಲೆ ಹಾಕ್ತೀವಿ ನಾವು.
ಹಾಂ ಹಾಂ ಹಾಂ
ಈರುಳ್ಳಿ, ಟೊಮೊಟೊ ಅದೇ ಒಂದು 20-25 KG ಈರುಳ್ಳಿ ಟೊಮೆಟೊ ಆಯ್ತದೆ.
ಹಾಂ,
ಬೇರೆ ತರಕಾರಿ ಅದೊಂದು 50 KG ಮೇಲೆ ಆಯ್ತು. ಒಟ್ಟು ಒಂದು ಡಬ್ರಿ 250 KG ಮೇಲೆ ಬರ್ತದೆ. ಇದು 1500, 1800 ಜನ ಊಟ ಮಾಡ್ಬೋದು ಒಂದು ಡಬ್ರಿ.
ಒಂದಿದ್ರಲ್ಲಿ ದಿನಕ್ಕೆ ಎಷ್ಟು ಡಬ್ರಿ ಮಾಡ್ತಾರೆ ಟೋಟಲು?
ಹಾಂ, ಒಂದು ಡಬ್ರಿ.
ಅಂದರೆ ಈಗ ಜಾತ್ರೆಯಲ್ಲಿ
ಈಗ ಜಾತ್ರೆ ಕನಿಷ್ಠ ಅಂದ್ರೆ ಒಂದು ದಿನಕ್ಕೆ 40 ಕ್ವಿಂಟಲ್, 50 ಕ್ವಿಂಟಲ್, 4.5 ಟನ್, 5 ಟನ್, 5 ಟನ್, 5 ಟನ್ ಮೇಲೆ ಹೋಯ್ತಾರೆ.
5 ಟನ್ನು ರೈಸು. ಹಾಂ, ಅಂದರೆ ಬರೀ ರೈಸೇ 5 ಟನ್ನು.
ಬರೀ ಇದೆ ಇದೆ, ಬರೀ ಇದು ಇದೇ ಐಟಮ್, ಬರೀ ತಿಂಡಿ ಮಾತ್ರ ಒಂದು 5 ಟನ್.
ಹಾಂ, ಇನ್ನು ರೈಸು ತರಕಾರಿ ಎಲ್ಲ ಸೇರ್ಕೊಂಡು ಒಂದು 7.5-8 ಟನ್ ಆಯ್ತಾನೆ.
ಜಾಸ್ತಿ ಆಯ್ತು, 10 ಟನ್ ಮೇಲೆ ಬರ್ತದೆ.
ಹಾಂ ಹಾಂ, ಇದೇನಿದು?
ಸಿಹಿ ಪೊಂಗಲ್ಗೆ, ಸಿಹಿ ಪೊಂಗಲ್ ಬೆಲ್ಲ ಕರಕ
ಸಿಹಿ ಪೊಂಗಲ್ಲು. ಹಾಂ, ಎಲ್ಲ. ಹಾಂ, ಎಷ್ಟು ಜನ ಇದಾರಣ್ಣ ಟೋಟಲ್ ಇಲ್ಲಿ ವರ್ಕ್ ಮಾಡೋರು?
ಸಾರು. ನಾವು ಇವತ್ತು ವಿಶೇಷ ದಾಸೋಹಕ್ಕೆ ಮಾತ್ರ ಹೊರಗಡೆ ಕರೆಸ್ಕೊಂಡಿವಿ 4-5 ದಿನ ಇದ್ದಾವ.
ಹಾಂ ಹಾಂ
ಇನ್ನು ಬಟ್ ನಮ್ಮಲ್ಲಿ ನಾವು ಸ್ಟಾಫ್ ಮಾತ್ರ ಹೊರಗಡೆ ಮಾಡ್ಕೊತೀವಿ ಬೇರೆ ದಿನ.
ಹಾಂ
ಇವ್ರು ಮಾತ್ರ ಒಂದು 20-30 ಜನ ಕರೆಸ್ಕೊಂಡಿವಿ.
ಹಾಂ, ಅದು ನಿರಂತರವಾಗಿ ಬೇಯಿಸ್ತಾನೆ ಇರ್ತಾರೆ.
ಹಾಂ ಹಾಂ ಹಾಂ, ಖಾಲಿ ಆಯ್ತು ಪುನಃ ತುಂಬ ಬತ್ತ, ಖಾಲಿ ಆಯ್ತಾ ತುಂಬ ಬತ್ತ.
ಹಾಂ, ಈಗ ಅಲ್ಲಿ ಈಗ ಮಾಡ್ತಾ ಇರೋದು ವಾಂಗಿ ಬಾತ್.
ಅದು ವಾಂಗಿ ಬಾತ್.
ಈಗ ಪೊಂಗಲ್ ಮಾಡಿದ್ರಾ?
ಹಾಂ, ಖಾರ ಪೊಂಗಲ್ ಮಾಡಿದ್ವಿ. ಖಾರ ಪೊಂಗಲ್ ಒಂದು 250 KG ಖಾರ ಪೊಂಗಲ್ ಮಾಡಿದ್ದು.
250 KG. ಏನಣ್ಣ ವಾಂಗಿ ಬಾತಾ?
ಚೆನ್ನಾಗಿ
Loki Sanchari ಅಂತ ಯೂಟ್ಯೂಬ್ ಚಾನಲ್
ಹೇಳ್ಬಿಡಿ ಅವ್ರಿಗೆ. ಯಾವ ಚಾನೆಲ್?
ಅದು Loki Sanchari ಅಂತ. ಸಾಂಬಾರ ಇದು, ವಾಂಗಿಬಾತ್. ಇದು ವಾಂಗಿಬಾತಾ? ತರಕಾರಿ ಪಲಾವ್. ಬನ್ನಿ ಬನ್ನಿ ಬನ್ನಿ. ಸ್ನೇಹಿತರೆ ನೋಡಿ, ಪ್ರತಿದಿನ ಲಕ್ಷಾಂತರ ಜನ ಊಟ ಮಾಡುವಂಥ ವ್ಯವಸ್ಥೆ ನೋಡಿ ಯಾವ ಥರ ಇದೆ. ಮಾಮೂಲಿಯಾಗಿ ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡ್ಕೊಂಡು ದೇವಸ್ಥಾನದಿಂದ ಹೊಟ್ಬಿಡ್ತಾರೆ. ಆದರೆ ಇಲ್ಲಿ ಅದ್ರ ಹಿಂದಿನ ಶ್ರಮ, ಬಂದವ್ರಿಗೆ ಅಷ್ಟು ಜನಕ್ಕೂ ಒಂದು ಊಟದ ವ್ಯವಸ್ಥೆ ಮಾಡಿರ್ತಾರೆ. ಅದ್ರ ಹಿಂದೆ ಎಷ್ಟು ಜನದ ಶ್ರಮ ಇದೆ ಅನ್ನೋದನ್ನು ನೋಡಿ. ಗೊತ್ತಕ್ಕೂ ಇಲ್ಲಿ ದೊಡ್ಡ ದೊಡ್ಡ ಸ್ಟವ್ಗಳು, ದೊಡ್ಡ ದೊಡ್ಡ ಡಬ್ರಿಗಳು. ಹೆಚ್ಚು ಕಡಿಮೆ ದಿನ ಅಕ್ಕಿನ 5ರಿಂದ 6 ಟನ್ನು ಅಕ್ಕಿ ಬೇಯಿಸ್ತಾರಂತೆ, ಅಂದರೆ ಬಾತ್ಗೆ. ಇನ್ನು ತರಕಾರಿಗಳು ಎಲ್ಲ ಸೇರಿ ಒಂದು 10ರಿಂದ ಒಂದು 15 ಟನ್ನಷ್ಟು ಟೋಟಲ್ ಬೇಯಿಸ್ತಾರೆ. ನಿರಂತರವಾಗಿ ಒಂದು ಬ್ಯಾಚ್ ಇಲ್ಲಿ ಕೆಲಸ ಮಾಡ್ತಾನೆ ಇರುತ್ತೆ. ಈ ಥರ ದೊಡ್ಡ ಅಡುಗೆಗಳು ಇದನ್ನೆಲ್ಲ ನೋಡೋದೇ ಒಂಥರ ಖುಷಿ ಆಗುತ್ತೆ. ನೋಡಿ, ಮನೆಗಳಲ್ಲಿ ಸಣ್ಣ ಪುಟ್ಟ ಅಡುಗೆ ಮಾಡುವಾಗಲೇ ವ್ಯತ್ಯಾಸಗಳಾಯ್ತದೆ. <laughs> ಏನಾದ್ರು ಅಕ್ಕಿ ಇಲ್ಲ ಬೆಂದ್ಬಿಡುತ್ತೆ, ಇಲ್ಲ ಮುದ್ದೆ ಥರ ಆಗಿರುತ್ತೆ, ಇಲ್ಲಾಂದರೆ ಏನು ಮುಳ್ಳಕ್ಕಿ ಥರ ಆಗಿರುತ್ತೆ. ಇಷ್ಟು ದೊಡ್ಡ ದೊಡ್ಡ ಅಡುಗೆ ಮಾಡಬೇಕಾದ್ರೆ ಎಷ್ಟು ನೀಟಾಗಿ ಇವರು ಮಾಡಬೇಕು, ಪಾಪ ಇವ್ರಿಗೆ ಎಷ್ಟು ಶ್ರಮ ಇರುತ್ತೆ ಅನ್ನೋದನ್ನು ನಾವು ತೋರಿಸ್ಬೇಕು ಅಂತಲೇ ಬಂದು ಇಲ್ಲೆಲ್ಲ ವೀಡಿಯೋ ಮಾಡ್ತಾಯಿದ್ದೀನಿ.
ಫುಲ್ ಎಲ್ಲ ಗ್ರೈಂಡ್ ಮಾಡಿ ಇಟ್ಕೊಂಡಿರೋದ ಇದು?
ಹೌದು ಅಣ್ಣ.
ಅಂದ್ರೆ ಇಲ್ಲೇ ಗ್ರೈಂಡ್ ಮಾಡಿರೋದಾ ಹೇಗೆ?
ಇಲ್ಲ, ರೆಡಿಮೇಡ್ ತರಿಸ್ತೀರ.
ರೆಡಿಮೇಡ್ ತರಿಸಿರೋದಾ? ಫುಲ್ ಎಲ್ಲ ಮಸಾಲೆ ಐಟಮ್ ಇಲ್ಲಿ.
ಎಲ್ಲ ಬಾತು, ವಾಂಗಿ ಬಾತು, ಟೊಮೊಟೊ ಬಾತು, ಪುಳಿಯೋಗರೆ ಎಲ್ಲ ಐಟಮ್ ಇದೆ.
ಹಾಂ, ಅಲ್ಲಿಗೆ ಏನೇನು ಬೇಕೋ ಆ ಪದಾರ್ಥ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀರಿ.
ಆ ಐಟಮ್ ಯಾವ್ಯಾವ ಬಾತ್ ಬೇಕೋ ಆ ಐಟಮ್ ಹಾಕ್ತಾ ಇದ್ದೀವಿ.
ಹಾಂ ಸ್ನೇಹಿತರೆ, ಈಗ ದಾಸೋಹದಲ್ಲಿ ಅಲ್ಲಿ ಸಪ್ರೇಟು ಅಡುಗೆಯನ್ನ ಮಾಡ್ತಾರೆ. ಈಗ ಜಾತ್ರಾ ಸಂದರ್ಭ ಇರೋದ್ರಿಂದ ನೋಡಿ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಇಲ್ಲಿ ಬಾತು ಹಾಗೆ ಏನು ವಾಂಗಿ ಬಾತು ಮತ್ತೆ ಪೊಂಗಲ್ಲು ಈ ಥರ ಒಂದೊಂದೊಂದೊಂದು ಐಟಮನ್ನು ಮಾಡಿ ಬಂದಿರತಕ್ಕಂಥ ಜನಗಳಿಗೆ ಕೊಡ್ತಾ ಇರ್ತಾರೆ.
ವಾಂಗಿ ಬಾತು, ಪುಳಿಯೋಗರೆ
ಆದರೆ ಅದ್ರ ಪೂರ್ತಿ ಸಿದ್ಧತೆ ಹೇಗೆ ನಡೀತಿದೆ ಏನು ಅನ್ನೋದನ್ನ ಇವ್ರ ಬಳಿ ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ಷಣ್ಮುಖ ಅಂತ ಸರ್.
ಹಾಂ ಹಾಂ
ನಾವು ಇಲ್ಲಿ ಅಡುಗೆ ಭಟ್ರು. ನಾವು ಇಲ್ಲಿ ವಿಶೇಷ ದಾಸೋಹ ಮಾಡ್ತಿದ್ದೀವಿ.
ಹಾಂ ಹಾಂ
ನಮ್ಮ ಸಾಹೇಬ್ರ ಅನುಮತಿಯಿಂದ ಇಲ್ಲಿ ನಾವು ದಿನಕ್ಕೆ 50 ಕ್ವಿಂಟಾಲು ಆಯ್ತದೆ. 50 ಕ್ವಿಂಟಾಲು ರೈಸು, ಅದು ವಾಂಗಿ ಬಾತು, ಟೊಮೊಟೊ ಬಾತು, ಸಿಹಿ ಪೊಂಗಲ್ಲು, ತರಕಾರಿ ಬಾತು ಎಲ್ಲ 50 ಕ್ವಿಂಟಾಲು ಆಯ್ತದೆ ಸರ್.
50 ಕ್ವಿಂಟಾಲು ಒಂದು ರೈಸು. ಹಾಂ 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 50 ಕ್ವಿಂಟಾಲ್ ಆಗತ್ತೆ.
50 ಕ್ವಿಂಟಾಲ್ ಆಯ್ತದ ದಿನ.
ಹಾಂ ಹ್ಞೂ ಅದೇ ಬರೀ ರೈಸೇ 50 ಕ್ವಿಂಟಾಲು, ಇನ್ನು ತರಕಾರಿಗಳು ಎಲ್ಲ.
ಅದು ಸರ್ ರೈಸ್ 50 ಕ್ವಿಂಟಾಲು, ತರಕಾರಿ ಬೇರೆ ಸರ್. ರೈಸ್ 50 ಕ್ವಿಂಟಾಲು,
ಅವೆಲ್ಲ
ಹಾಂ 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 ಹಾಂ
ರೈಸ್ 50 ಕ್ವಿಂಟಾಲು, ತರಕಾರಿ ಎಲ್ಲ ಅದೊಂದು ಎರಡು ಸೇರಿ ಸರ್.
ಹಾಂ
ಒಂದಕ್ಕೊಂದು 4-5 ಕ್ವಿಂಟಾಲ್ ಬರ್ತದೆ ಸರ್. ಒಂದು ಡಬ್ರಿ 4-5 ಕ್ವಿಂಟಾಲ್ ಬರ್ತದೆ.
ಹಾಂ ಅಲ್ಲಿಗೆ ಹೆಚ್ಚು ಕಮ್ಮಿ 8-10 ಕ್ವಿಂಟಾಲ್ ಬೇಯಿಸ್ತೀರಿ ಎಲ್ಲ ಸೇರಿ.
ಹೌದು ಸರ್, ಹೌದು ಹೌದು ಸರ್.
ಹಾಂ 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 ಅಲ್ಲಿಗೆ 5ರಿಂದ 10 ಟನ್ನಷ್ಟು ಪದಾರ್ಥನ ಬೇಯಿಸ್ತೀರಿ ಜನಕ್ಕೆ.
5 ಕ್ವಿಂಟಾಲ್ ಗ್ಯಾರಂಟಿ ಸರ್. ಅದು ಒಂದು ಡಬ್ರಿ 5 ಕ್ವಿಂಟಾಲು ಎಲ್ಲ ಲಮ ಜಮ ಎಲ್ಲ. ಹೌದು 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 ಸರ್, ಹೌದು.
ಹಾಂ ಹಾಂ ಈಗ ಬೇರೆ ಟೈಮಲ್ಲಿ ನೀವು ದಾಸೋಹದಲ್ಲಿ ವರ್ಕ್ ಮಾಡೋದಾ?
ದಾಸೋಹದಲ್ಲಿ ವರ್ಕ್ ಮಾಡೋದು ಸರ್.
ಹಾಂ ಅಲ್ಲಿ ಅಡುಗೆ.
ಅಲ್ಲಿ ಭಟ್ರು ಅಲ್ಲಿ ನಿತ್ಯ ಅನ್ನದಾಸೋಹ ಸರ್.
ಹಾಂ ಹಾಂ
ದಿನಕ್ಕೆ ಒಂದು 4 ಕ್ವಿಂಟಾಲು, 5 ಕ್ವಿಂಟಾಲು, 6 ಕ್ವಿಂಟಾಲ್ ಹಂಗಾಗುತ್ತೆ.
ಅಲ್ಲಿ ಹ್ಞೂ
ಭಾನುವಾರ ಸೋಮವಾರ 10 ಕ್ವಿಂಟಾಲು, 15 ಕ್ವಿಂಟಾಲು ಹಂಗಾಗುತ್ತೆ ಸರ್ ದಾಸೋಹದಲ್ಲಿ.
ದಾಸೋಹದಲ್ಲಿ.
ಅಲ್ಲಿ ಅನ್ನ ಹೆಸರು
ಹಾಂ ಇನ್ನು ಅಮಾವಾಸ್ಯೆ ಈ ಥರ ವಿಶೇಷ ದಿನಗಳಲ್ಲಿ
ಅಲ್ಲಿ 20 ಕ್ವಿಂಟಾಲ್ ಸರ್.
ವಿಶೇಷ ಪೊಂಗಲ್
ದಿನ ದಿನ 20 ಕ್ವಿಂಟಾಲ್ ಈಗ ಅಲ್ಲಿ ಅಮಾವಾಸ್ಯೆ ದಿನ.
ಅವಾಗ ಜಾಸ್ತಿ. ಹಾಂ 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 ಹಾಂ
ಅಮಾವಾಸ್ಯೆ 20 ಕ್ವಿಂಟಾಲ್ ಆಗಿದೆ ಅಲ್ಲಿ. ಮಾಮೂಲಿ ದಿನವೇ ಭಾನುವಾರ ಸೋಮವಾರ ಎಲ್ಲ 10 ಕ್ವಿಂಟಾಲ್ 2 ಕ್ವಿಂಟಾಲ್ ಆಗ್ತದೆ ಸರ್.
ಹ್ಞೂ ಈಗ ಏನಂದ್ರೆ ಜಾತ್ರೆಯಲ್ಲಿ ದಾಸೋಹದಲ್ಲಿ ಒಂದೇ ಕಡೆ ಎಲ್ಲರಿಗೂ ಕೊಡೋಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೆ ಇದು ಸಪ್ರೇಟ್.
ಹೌದು ಸರ್, ದಾಸೋಹ ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು
ಲಕ್ಷಾಂತರ ಜನ
ಹಾಂ
ನಮ್ಮ ಕಾರ್ಯದರ್ಶಿಗಳು ಇಲ್ಲಿ ಕರ್ತರ್ಸಿ ಮಾಡಿಸ್ತಿದ್ರು ಸರ್.
ಬರ್ತಾರೆ ಸರ್.
ಅದು ನೀವು ನಿಮ್ದೊಂದು ಟೀಮ್ ಇದು, ನೀವು ಮೇಯ್ನು ಆಗಿ ಎಲ್ಲ ನೋಡ್ಕೊಂಡು ಮಾಡ್ತೀರಿ.
ನಮ್ದೊಂದು ಟೀಮ್ ಸರ್ ಅದು. ಇಲ್ಲ ಸರ್, ಅದೇ ನಾವು ನಮ್ಮ ಕಡೆಯಿಂದ
ಹಾಂ
ಊರ್ ಕಡೆ 40 ಜನ ಇದೀವಿ ನಾವು.
ಕರ್ತರ್ಸಿ 40 ಜನ ಕುಕ್ಗಳು ಕರ್ತರ್ಸಿ ಸರ್.
ಹಾಂ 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 ಒಂದು ವಾರದಿಂದ.
ಒಂದು ವಾರದಿಂದ ಮಾಡ್ತಾವ್ರ ಸರ್. ಒಂದು ವಾರದಿಂದ ಇದೆ ಸರ್. ಈ ಥರ ಮಾಡ್ತಾಯಿದ್ದೀವಿ.
ಅದೇ. ಹಾಂ ಹಾಂ
ಇದು ಅಡುಗೆ ಥರ ಮಾಡ್ತೀವಿ.
ಅದೇ ಅದೇ.
ಸಿಹಿ ಪೊಂಗಲ್ಲು, ಮೊಸರು ಬಜ್ಜಿ, ಮೊಸರನ್ನ ಅದು ಬೇರೆ ಸಪ್ರೇಟು.
ಹಾಂ, ಅದೇ.
ಹಾಂ, ಇದು ಬೇರೆ.
ಏನ್ ಅನ್ಸುತ್ತೆ ನಿಮ್ಗೆ ಇಷ್ಟು ಜನ ಬಂದು ಊಟ ತಿಂಡಿ ಮಾಡ್ಕೊಂಡು ಹೋಯ್ತಾರಲ್ಲ?
ಅಯ್ಯೋ, ನಮ್ಮ ಜನ ಇಲ್ಲದೆ, ನಮ್ಮ ಜನ ಇಲ್ಲದೆ ಕಷ್ಟ, ಬೇಜಾರು.
ಬೇಜಾರು. ಜನ ಬಂದು ಊಟ ಮಾಡ್ಕೊಂಡು ಹೋದಷ್ಟು ಖುಷಿ, ಮಾಡ್ರದ್ ಖಾಲಿ ಆಗ್ಬಿಡ್ಬೇಕು ಅಲ್ವಾ?
ಜನ ಖುಷಿ ಖಾಲಿ ಆಗ್ಬಿಡ್ಬೇಕು. ಹೌದು
ಒಟ್ನಲ್ಲಿ ಏನಾದ್ರೆ ಈ ಅನ್ನದಾನ ಮಾಡೋದೇ ಒಂದು ದೊಡ್ಡ ವಿಚಾರ.
ಹೌದು ಸರ್, ಹೌದು ಹೌದು.
ಮಾದಪ್ಪನ ಸೇವೆಲಿ,
ಹಾಂ, ಹೌದು ಸರ್.
ಆ ಸೇವೆಲಿ ನಿಮಗೂ ಒಂದು ಸೇವೆ ಮಾಡಕ್ ಒಂದು ಅವಕಾಶ ಸಿಕ್ಕಿದೆ.
ಅವಕಾಶ ಅವಕಾಶ ಸರ್.
ಸದ್ಯ ನಿಮ್ಮನ್ನ ಮಾತಾಡಿಸಿ ನನಗೂ ಖುಷಿ ಆಯ್ತು ತುಂಬಾ.
ಹೌದು ಸರ್,
ಯಾಕಂದ್ರೆ ಇದನ್ನೆಲ್ಲ ನೋಡಿ ನೀವು ಇಷ್ಟೆಲ್ಲ ಶ್ರಮಪಟ್ಟು ಈಗ ಒಂದು ಹೆಚ್ಚು ಕಮ್ಮಿ ಒಂದು 10 ದಿನ ನಿಮ್ಗೆ ನಿದ್ರೆ ಗಿದ್ರೆ ಏನು ಇಲ್ಲದೆ.
ಹೌದು ಸರ್. ಇಲ್ಲ, 300 400 ಕ್ವಿಂಟಲ್ ಆಗುತ್ತೆ ಸರ್.
ಹಾ, ಅದೇ ಅದೇ ಅಲ್ಲ, ನಿಮ್ಗೆ ಪಾಪ 8-10 ದಿನದಿಂದ ಈ ಜಾತ್ರೆ ವಿಚಾರದಲ್ಲಿ ಸರಿಯಾಗಿ ನಿದ್ರೆ ಇಲ್ಲದೆ ನೀವು ಇದನ್ನೆಲ್ಲ ಕೆಲಸ ಮಾಡಬೇಕು.
ಇಲ್ಲಿ ತನಕ 350 400 ಕ್ವಿಂಟಲ್ ಆಗಿದೆ. ಹಾಂ, ಹೌದು ಸರ್, ಹೌದು ಸರ್, ಹೌದು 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 ಹೌದು.
ಅದರಿಂದ ನಿಮ್ಮನ್ನ ಮಾತಾಡಿಸಿ ನಮಗೂ ಖುಷಿ ಆಯ್ತು. ನಮಸ್ಕಾರ.
ಸ್ನೇಹಿತರೆ, ಈ ಬಾರಿ ಊಟ ತಿಂಡಿ ವಿಚಾರದಲ್ಲಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ರುಚಿ ರುಚಿಯಾಗಿ, ಹಾಗೆ ಕ್ಲೀನಿಂಗು ತುಂಬ ಚೆನ್ನಾಗಿ ಮೇಂಟೈನನ್ನು ಮಾಡಿದ್ದಾರೆ. ಹಾಗೆ ಆ ಅಡುಗೆ ಹೆಡ್ ಕುಕ್ ಅವ್ರನ್ನ ಮಾತಾಡಿಸಿದಾಗ ಅವ್ರು ಹೇಳ್ತಿದ್ರು, ಈಗ ಬಂದಿರುವಂಥ ಸಾಹೇಬರು ತುಂಬ ಎಲ್ಲ ಪ್ರತಿಯೊಂದನ್ನು ಗಮನಿಸ್ತಾರೆ, ತುಂಬ ಚೆನ್ನಾಗಿರಬೇಕು ಅಂತ ಅವರೇ ಬಂದು ಹೇಳ್ತಾರೆ. ಬಂದು ಅವರು ತಿಂಡಿಯನ್ನು ಅವರು ತಿಂದು ರುಚಿಯಾಗಿರಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆ ಅಧಿಕಾರಿ ನಿಜವಾಗ್ಲೂ ಒಳ್ಳೆ ಅಧಿಕಾರಿ ಇದ್ದರೆ ಎಲ್ಲ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ನಿಜವಾಗ್ಲೂ ಈ ಬಾರಿ ನನಗೆ ಜಾತ್ರೆಯಲ್ಲಿ ತುಂಬ ಖುಷಿ ಆಯಿತು.
ಸ್ನೇಹಿತರೆ, ವಾಂಗಿಬಾತು, ಪೊಂಗಲ್ಲು ಮತ್ತೆ ಸಿಹಿ ಪೊಂಗಲ್ಲು, ಹುಳಿ ಇದೆ. ಇವತ್ತು ಬೆಳಗಿನ ಮಾದಪ್ಪನ ಪ್ರಸಾದ. ನಾವು ಬಂದು ಒಳಗಡೆ ಅಡುಗೆ ಮಾಡೋದನ್ನೆಲ್ಲ ವಿಡಿಯೋ ಮಾಡಿಬಿಟ್ಟು ತೋರಿಸ್ಬಿಟ್ಟು, ಹಾಗೆ ಈಗ ನಾವು ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಕೂತ್ಕೊಂಡೆ. ತುಂಬ ರುಚಿ ರುಚಿಯಾಗಿ ಮಾಡಿದ್ದಾರೆ. ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ಬನ್ನಿ ತಿಂದು ನೋಡೋಣ. ಹೇಗಿದೆ ಟೇಸ್ಟು? ಚೆನ್ನಾಗಿದೆಯಾ? ಸೂಪರ್, ರುಚಿ ರುಚಿಯಾಗಿದೆ ಸಿಹಿ ಪೊಂಗಲ್ಲು ಎಲ್ಲ ಚೆನ್ನಾಗಿದೆ. ನಾವು ತಿಂಡಿ ಮಾಡೋದು ಬಂದಂಥ ತಟ್ಟೆನ ನಾವೇ ತೊಳೆದು ನೀಟಾಗಿ ಇಡಬೇಕು. ನೋಡಿ, ಇಲ್ಲಿ ಪೌಡರ್ ಇಟ್ಟಿದ್ದಾರೆ, ಮತ್ತು ಇಲ್ಲಿ ನೀರಿನ ವ್ಯವಸ್ಥೆ ಇದೆ. ನೋಡಿ, ಎಲ್ಲ ಇಲ್ಲಿ ವೇಸ್ಟ್ ಹಾಕೋಕ್ಕೆ ನೀಟಾಗಿ ಪೌಡರ್ ಹಾಕಿ ತಟ್ಟೆಯನ್ನು ತೊಳೆದು, ಯಾಕಂದರೆ ಮತ್ತೊಬ್ಬರು ಉಪಯೋಗಿಸ್ತಾರೆ ಇದೇ ತಟ್ಟೆನ ತಗೊಂಡು ಮತ್ತೆ ಇನ್ನೊಬ್ಬರು ತಿಂಡಿ ಮಾಡಬೇಕು. ಅದರಿಂದ ನಾವು ನೀಟಾಗಿ ತಟ್ಟೆನ ತೊಳೆದು ಮತ್ತೆ ಅಲ್ಲಿ ತಟ್ಟೆ ಇಡೋಕ್ಕೆ ಒಂದು ಜಾಗ ಇಟ್ಟಿದ್ದಾರೆ ನೋಡಿ, ಅಲ್ಲಿ ತೊಗೊಂಡೋಗಿ ತಟ್ಟೆ ಇಡಬೇಕು. ದಯವಿಟ್ಟು ತಿಂಡಿ ಮಾಡಿದವರು ತಮ್ಮ ತಟ್ಟೆನ ನೀಟಾಗಿ ತೊಳೆದ್ಬಿಟ್ಟು ಹೋಗಿ, ಯಾಕಂದರೆ ಇನ್ನೊಬ್ಬರು ಅದೇ ತಟ್ಟೆ ತಿಂಡಿ ತಿನ್ನೋದ್ರಿಂದ ತಟ್ಟೆ ನೀಟಾಗಿರಲಿ, ನಮ್ಮ ಮನೇಲಿ ಹೇಗಿರಬೇಕು ಅದೇ ರೀತಿ ಒಂದು 5 ನಿಮಿಷ ಸಮಯ ಕೊಟ್ಟು ನೀಟಾಗಿ ಪೌಡರ್ ಹಾಕಿ ತಟ್ಟೆಯನ್ನು ತೊಳೆದು ಅಲ್ಲಿಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.